ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಎಸ್ ಎಸ್ ಎಲ್ ಸಿಗೆ ನಡೀತಕ್ಕಂಥ ಎಸ್ ಎ ಒನ್ ಪರೀಕ್ಷೆಗಾಗಿ ಸಮಾಜ ವಿಜ್ಞಾನದ ಪರೀಕ್ಷೆ ಬಂದ್ಬಿಟ್ಟು ಎಸ್ ಅದು ನಡೀತಾ ಇದೆ ಇಪ್ಪತ್ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ನೆನಪಿನಲ್ಲಿ ಇಟ್ಕೊಡ್ರಿ, ಯಾವಾಗ ಇದೆ? ಮೂವತ್ತು ಒಂಬತ್ತಕ್ಕೆ ಎಸ್ ಎಸ್ ಎಲ್ ಸಿ ಅವರಿಗೆ ಸಮಾಜ ವಿಜ್ಞಾನದಲ್ಲಿ ನಿಮ್ಮ ಪರೀಕ್ಷೆ ನಡೀತಾ ಇದೆ. ಸೊ ಆ ಒಂದು ಪರೀಕ್ಷೆಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಕ್ವಶನ್ ಪೇಪರನ್ನು ಕೀ ಆನ್ಸರ್ದೊಂದಿಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಯಾರು ನೋಡಿಲ್ಲಲ್ಲ ಅವರು ಕನ್ನಡ ವಿಷಯದ ಕ್ವಶನ್ ಪೇಪರ್ನು ಹಾಕಿದ್ದೀನಿ, ಹಿಂದಿ ಹಾಕಿದ್ದೀನಿ. ಸೊ ಇವಾಗ ಎಸ್ ಎಸ್ ಹಾಕ್ತಾ ಇದ್ದೀನಿ. ಅವೆಲ್ಲರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಮತ್ತು ಎಲ್ಲ ಪಾಠದ ಪ್ರಶ್ನೋತ್ತರಗಳ ವಿಡಿಯೋಗಳು ಸಹಿತ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಕಂಪ್ಲೀಟ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ ನೋಡ್ಕೊಂಡು ಬರೋಣ. ರೋಮನ್ ಅಂಕಿ ಒಂದರಲ್ಲಿರ್ತಕ್ಕಂಥದ್ದು ಎಂಟು ಪ್ರಶ್ನೆಗಳಿದಾವೆ. ತಲಾ ಒಂದಕ್ಕೆ ಒಂದಂಕ, ಒಟ್ಟು ಎಂಟಂಕ. ಮೊದಲ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡಿದ ಮೊದಲ ಸಂಸ್ಥಾನ ಕೇಳಿದರೆ ಉತ್ತರ ಬರ್ತದೆ ಹೈದರಾಬಾದ್ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ಎರಡು, ಬ್ರಿಟಿಷ್ ಶಿಕ್ಷಣದ ಪರಿಣಾಮವಾಗಿ ಜಿ ಎಸ್ ಮಿಲೋ, ರೂಸೋ, ಮಾಂಟೆಸ್ಕೋ ಮುಂತಾದವರ ಚಿಂತನೆಗಳು ಭಾರತೀಯ ವಿದ್ಯಾವಂತರಲ್ಲಿ ಏನು ಮಾಡಿದವು ಅಂತ ಕೇಳಿದರೆ ಅವು ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ ತಂದವು ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ಮೂರು, ಆಹಾರ ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್ ಅನ್ನ ಜಾರಿಗೆ ತರಲು ಕಾರಣ ಏನು ಕೇಳಿದರೆ ಸರಿಯಾದ ಉತ್ತರ ಸಿ, ಬಡತನ ರೇಖೆಗಿಂತ ಕೆಳಗಿರುವ ಜನತೆಗೆ ಆಹಾರದ ಭದ್ರತೆ ಒದಗಿಸಲು. ಪ್ರಶ್ನೆ ನಾಲ್ಕು, ಮಾನವ ಕುಲ ತಾನೊಂದೇ ಒಲಂ ಎಂದವರು ಕೇಳಿದರೆ ಸರಿಯಾದ ಉತ್ತರ ಬರ್ತದೆ ಬಿ, ಆದಿಕವಿ ಪಂಪ. ಪ್ರಶ್ನೆ ಐದು, ಕೇಂದ್ರ ಸರ್ಕಾರವು ಸಮಾನ ವೇತನ ಕಾಯ್ದೆ ಜಾರಿಗೆ ಬಂದ ವರ್ಷ ಕೇಳಿದರೆ ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತಾರು. ಪ್ರಶ್ನೆ ಆರು, ಭಾರತದಲ್ಲಿ ವ್ಯಾಪಕವಾಗಿ ಹಂಚಿಕೆಯಾಗಿರೋ ಅರಣ್ಯಗಳು ಯಾವುವು ಅಂತ ಕೇಳಿದರೆ ಅದು ಬಂದ್ಬಿಟ್ಟು ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಅನ್ನೋದು ಸರಿ ಇದೆ. ಪ್ರಶ್ನೆ ಏಳು, ಇಪ್ಪತ್ತನೇ ಶತಮಾನದಲ್ಲಿ ಸರ್ಕಾರಗಳು ಆರ್ಥಿಕ ಯೋಜನೆಗಳನ್ನು ಜಾರಿಗೆ ಬಳಕೆಗೆ ತಂದ ಮುಖ್ಯ ಉದ್ದೇಶ ಅಂತ ಕೇಳಿದರೆ ಸರಿಯಾದ ಉತ್ತರ ಶೀಘ್ರ ಆರ್ಥಿಕ ಅಭಿವೃದ್ಧಿ. ಲಾಸ್ಟ್ ಕ್ವಶನ್, ಈ ಖಾತೆಯ ಠೇವಣಿಗಳಿಗೆ ಬ್ಯಾಂಕುಗಳು ಬಡ್ಡಿಯನ್ನ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಅದರಲ್ಲಿ ಚಾಲ್ತಿ ಖಾತೆ ಬರ್ತದೆ, ಚಾಲ್ತಿ ಖಾತೆಯಲ್ಲಿ ಬ್ಯಾಂಕುಗಳು ಬಡ್ಡಿ ಕೊಡೋದಿಲ್ಲ. ಇಷ್ಟು ಬಹು ಆಯ್ಕೆ ಪ್ರಶ್ನೆಗಳಾಯಿತು. ಇನ್ನು ಒಂದು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಒಂಬತ್ತು, ಮಧ್ಯಕಾಲದಲ್ಲಿ ಏಷಿಯಾ ದೇಶಗಳ ವ್ಯಾಪಾರದ ಮೇಲೆ ಏಕಸ್ವಾಮ್ಯ ಸಾಧಿಸಿದವರು ಯಾರು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಅರಬ್ಬರು ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಹತ್ತು, ರಾಮಕೃಷ್ಣ ಮಿಷನ್ ಅನ್ನ ಏಕೆ ಸ್ಥಾಪಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ರಾಮಕೃಷ್ಣ ಮಿಷನ್ ಅನ್ನ ಸ್ಥಾಪಿಸ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಅದು ರಾಮಕೃಷ್ಣ ಪರಮಹಂಸರ ಧ್ಯೇಯ ಆದರ್ಶಗಳನ್ನು ಪ್ರಚಾರವನ್ನ ಮಾಡುವ ಸಲುವಾಗಿ. ಪ್ರಶ್ನೆ ಹನ್ನೊಂದು, ಕರ್ನಾಟಕದಲ್ಲಿ ಭ್ರಷ್ಟಾಚಾರ ನಿಯಂತ್ರಣಕ್ಕಾಗಿ ಸ್ಥಾಪಿಸಿದ ಸಂಸ್ಥೆ ಯಾವುದು ಅಂತ ಕೇಳಿದರೆ ಅದೇ ಲೋಕಾಯುಕ್ತ ಅನ್ನೋದು ಸರಿ ಇದೆ.
ಪ್ರಶ್ನೆ ಹನ್ನೆರಡು, ಶ್ರಮ ವಿಭಜನೆ ಎಂದರೇನು ಅಂತ ಕೇಳಿದ್ದಾರೆ. ನೋಡಿ, ಒಂದು ಕೆಲಸವನ್ನು ಜನರು ತಮ್ಮ ಆಸಕ್ತಿ, ಅಭಿರುಚಿ, ಸಾಮರ್ಥ್ಯ, ವಯಸ್ಸು, ವಿಶೇಷ ಪರಿಣತಿ, ಕೌಶಲ್ಯ ಹಾಗೂ ಲಿಂಗಭೇದಗಳ ಆಧಾರದ ಮೇಲೆ ಹಂಚಿಕೊಂಡು ಮಾಡೋದಕ್ಕೆ ಸೊ ಶ್ರಮ ವಿಭಜನೆ ಅಂತ ಕರಿತೀವಿ. ಪ್ರಶ್ನೆ ಹದಿಮೂರು, ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು ಅಂತ ಕೇಳಿದರೆ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಉರುಯಿಲಿ. ಹದಿನಾಲ್ಕು, ಹಿರಾಕುಡ್ ಯೋಜನೆಯನ್ನ ಯಾವ ನದಿಗೆ ನಿರ್ಮಿಸಲಾಗಿದೆ ಕೇಳಿದರೆ ಹದಿನಾಲ್ಕನೇ ಉತ್ತರ ಮಹಾನದಿ ಅನ್ನೋದು ಸರಿ ಇದೆ. ಪ್ರಶ್ನೆ ಹದಿನೈದು, ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರನ್ನ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರಿತೀವಿ ಏಕೆ ಕೇಳಿದರೆ ಅಂದ್ರೆ ಅವರು ಕೃಷಿಯಲ್ಲಿ ಸುಧಾರಿತ ತಂತ್ರಜ್ಞಾನವನ್ನ ಪರಿಚಯವನ್ನ ಮಾಡಿದ್ರು ಅನ್ನೋದು ಉತ್ತರ. ಪ್ರಶ್ನೆ ಹದಿನಾರು, ಭಾರತದ ರಿಸರ್ವ್ ಬ್ಯಾಂಕನ್ನ ಬ್ಯಾಂಕುಗಳ ಬ್ಯಾಂಕ್ ಎಂದು ಏಕೆ ಕರೀತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅದು ಎಲ್ಲ ಬ್ಯಾಂಕುಗಳ ಕಾರ್ಯಚಟುವಟಿಕೆಗಳನ್ನು ನಿಯಂತ್ರಣ ಮಾಡ್ತದೆ ಅಂತಕ್ಕಂಥದ್ದು. ಉತ್ತರವನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಹದಿನೇಳರಿಂದ ಹಿಡಿದು ಅವೆಲ್ಲ ಎರಡು ಅಂಕದ ಪ್ರಶ್ನೆಗಳಿದ್ದಾವೆ. ಎರಡು ಮೂರು ವಾಕ್ಯಗಳಲ್ಲೋ ಎರಡು ಮೂರು ಪಾಯಿಂಟ್ಸ್ಗಳಲ್ಲಿ ನೀವು ಉತ್ತರಗಳನ್ನಲ್ಲಿ ಬರಿಬೇಕಾಗ್ತದೆ. ಹದಿನೇಳನೇ ಪ್ರಶ್ನೆ, ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣಾ ಕಾಯ್ದೆಯ ಪ್ರಮುಖ ಅಂಶಗಳು ಯಾವುವು ಕೇಳಿದ್ದಾರೆ. ಅದರಲ್ಲಿ ಒಂದು ನಾಲ್ಕು ಪಾಯಿಂಟ್ ಬರ್ಕೊಡ್ರಿ. ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗ ರಚನೆ, ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಪದ್ಧತಿ, ಭಾರತಕ್ಕೆ ಒಬ್ಬ ಹೈಕಮಿಷನರ್, ಸ್ವಯಂ ಆಡಳಿತವುಳ್ಳ ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿ ಬರೆದ್ರೆ ಸಾಕು. ಹದಿನೆಂಟನೇ ಪ್ರಶ್ನೆ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಪರಿಣಾಮಗಳನ್ನು ವಿವರಿಸಿರಿ. ಇಲ್ಲಿ ಉತ್ತರ, ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪುವಿನ ಮರಣದ ನಂತರ ಮೈಸೂರು ರಾಜ್ಯ ಬ್ರಿಟಿಷರ ವಶವಾಗ್ತದೆ. ಇನ್ನು ಬ್ರಿಟಿಷರು ಟಿಪ್ಪುವಿನ ಹತೋಟಿಯಲ್ಲಿದ್ದ ಭೌಗೋಳಿಕ ಪ್ರದೇಶಗಳನ್ನು ಮರಾಠರು ನಿಜಾಮರೊಂದಿಗೆ ಹಂಚಿಕೊಳ್ತಾರೆ. ಒಂದು ಸಣ್ಣ ಭೌಗೋಳಿಕ ಪ್ರದೇಶವನ್ನು ಈ ಮೈಸೂರು ಒಡೆಯರ ರಾಜ ಅಂಶದ ಪ್ರತಿನಿಧಿಗೆ ವರ್ಗಾವಣೆ ಮಾಡ್ತಾರೆ ಅಂದರೆ ಸಾಕು. ಹತ್ತೊಂಬತ್ತನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಅದರಲ್ಲಿ ಸಾರ್ವಜನಿಕ ಆಡಳಿತ ಸರ್ಕಾರದ ಒಂದು ಆಧಾರ ಸ್ತಂಭ, ಸಾಮಾಜಿಕ ಭದ್ರತೆಯನ್ನು ದೃಢಪಡಿಸ್ತದೆ, ಸಾರ್ವಜನಿಕ ಹಿತಾಸಕ್ತಿ ಕಾಪಾಡ್ತದೆ, ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೆ ಸಹಾಯ, ಕಾನೂನು ಮತ್ತು ನೀತಿಗಳನ್ನು ಅನುಷ್ಠಾನ ಮಾಡ್ತದೆ ಅಂತಕ್ಕಂಥ ಅಂಶ ಬರಿಬೇಕು. ಆಯ್ಕೆ ಪ್ರಶ್ನೆ ಇದೆ, ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳನ್ನು ವಿವರಿಸಿರಿ ಕೇಳಿದ್ದಾರೆ. ನೋಡಿ, ಅದು ರಾಜ್ಯ ಸರ್ಕಾರಿ ಸೇವೆಗೆ ಪತ್ರಾಂಕಿತ, ಕೇಂದ್ರ ಲೋಕಸೇವಾ ಅಂದರೆ ಅದು ಕೇಂದ್ರ ಸರ್ಕಾರಿ ಸೇವೆಗೆ ಪತ್ರಾಂಕಿತ ಮತ್ತು ಅಪತ್ರಾಂಕಿತ ಅಧಿಕಾರಿಗಳನ್ನ ನೇಮಕ ಮಾಡ್ತದ, ವ್ಯಕ್ತಿತ್ವ ಪರೀಕ್ಷೆ ನಡೆಸ್ತದ, ಇಲಾಖಾ ಪರೀಕ್ಷೆ ಮಾಡ್ತದ, ಶಿಸ್ತು ಬಡ್ತಿ ಪ್ರಕಾರ ಕುಡ್ಕು ಸರ್ಕಾರಕ್ಕೆ ರಚನೆ ಮಾಡ್ತದೆ. ಎಲ್ಲ ಒಂದು ರಾಜ್ಯ ಲೋಕಸೇವಾ ಆಯೋಗಗಳೊಡನೆ ಸಮನ್ವಯವನ್ನು ಸಾಧಿಸಿ ಸ್ಪರ್ಧಾತ್ಮಕ ಪರೀಕ್ಷೆ ಮಾಡ್ತದೆ ಅನ್ನೋದು ಬರಿಬೇಕು.
ಇಪ್ಪತ್ತು, ನಿರುದ್ಯೋಗಕ್ಕೆ ಕಾರಣಗಳು ಏನು ಅಂತ ಕೇಳಿದ್ದಾರೆ. ಸೊ ನೋಡಿ, ಅತಿಯಾದ ಜನಸಂಖ್ಯೆ, ಯಾಂತ್ರೀಕರಣ, ಅತಿಯಾದ ಶ್ರಮ ವಿಭಜನೆ, ಸಾಮಾಜಿಕ ಅಸಮಾನತೆ ಮತ್ತು ಅನಕ್ಷರತೆ ಇವೆಲ್ಲ ಬಡತನಕ್ಕೆ ಕಾರಣಗಳು. ಇನ್ನೊಂದು ಪ್ರಶ್ನೆ ಇತ್ತು, ಅಸಂಘಟಿತ ದುಡಿಮೆಗಾರರು ಅನೇಕ ಸಮಸ್ಯೆಗಳಿಗೆ ಒಳಗಾಗ್ತಿದ್ದಾರೆ ಏಕೆ ಕೇಳಿದ್ದಾರೆ. ಸೊ ಅವರಲ್ಲಿ ಕಾನೂನಿನ ನಿಯಂತ್ರಣವಿಲ್ಲ, ಉದ್ಯೋಗದ ಭದ್ರತೆ ಇಲ್ಲ, ನಿಗದಿತ ವೇತನ ಮತ್ತು ವಿಶೇಷ ಭತ್ಯೆ ಇಲ್ಲ, ಸಾಮಾಜಿಕ ಭದ್ರತೆ ಇಲ್ಲ, ವಿಶ್ರಾಂತಿ ಮತ್ತು ವೈದ್ಯಕೀಯ ಸೌಲಭ್ಯ ಇಲ್ಲ, ಮಾಲೀಕರು ನಿರಂತರ ದೌರ್ಜನ್ಯವನ್ನು ಮಾಡ್ತಾರೆ ಅಂತ ಬರಿಬೇಕು. ಪ್ರಶ್ನೆ ಇಪ್ಪತ್ತೊಂದು, ಭಾರತದ ಕರಾವಳಿ ತೀರಗಳನ್ನು ಹೆಸರಿಸ್ರಿ ಅಂತ ಕೇಳಿದ್ದಾರೆ. ಅದರಲ್ಲಿ ಮಲಬಾರ್ ತೀರ, ಕರ್ನಾಟಕ ಕೆನರಾ ತೀರ, ಕೊಂಕಣ್ ತೀರ, ಗುಜರಾತ್ ತೀರ, ಕೊರಮಂಡಲ ತೀರ, ಉತ್ಕಲ್ ತೀರ. ಇಪ್ಪತ್ತೆರಡು, ಭಾರತದ ವ್ಯವಸಾಯವು ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟವಾಗಿದೆ, ಚರ್ಚಿಸಿರಿ ಅಂತ ಕೇಳಿದ್ದಾರೆ. ಇದರಲ್ಲಿ ಭಾರತದ ಜನರ ಪ್ರಧಾನ ಉದ್ಯೋಗ ವ್ಯವಸಾಯ. ಮಾನ್ಸೂನ್ ಮಾರುತಗಳು ನಮ್ಮ ದೇಶದ ವ್ಯವಸಾಯವನ್ನು ನಿಯಂತ್ರಣ ಮಾಡ್ತವೆ. ಮಳೆ ವಿಫಲವಾದರೆ ಬರಗಾಲ ಬರ್ತದೆ, ಮಳೆ ಹೆಚ್ಚಾದರೆ ಪ್ರವಾಹ ಉಂಟಾಗಿ ಅಪಾರ ಹಾನಿನೂ ಸಹಿತ ಆಗ್ತದೆ. ಇಪ್ಪತ್ತ್ಮೂರು, ಕೃಷಿ ವಲಯ ಎದುರಿಸ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳು ಏನು ಅಂತ ಕೇಳಿದ್ದಾರೆ. ಅದರಲ್ಲಿ ಸಾವಯವ ಕೃಷಿ ವಿಧಾನ ಬಳಕೆಗೆ ಪ್ರೋತ್ಸಾಹ ಕೊಡಬೇಕು, ಜೈವಿಕ ಗೊಬ್ಬರ ಮತ್ತು ಜೈವಿಕ ಕ್ರಿಮಿನಾಶ ಬಳಕೆ ಮಾಡಬೇಕು, ಕೃಷಿಯಲ್ಲಿ ಪರಿಸರ ತಂತ್ರ ಬಳಕೆ ಪ್ರೋತ್ಸಾಹ ಕೊಡಬೇಕು, ಸುಸ್ಥಿರ ಕೃಷಿ ವಿಧಾನಗಳ ಬಳಕೆಗೆ ಪ್ರೋತ್ಸಾಹ ಕೊಡಬೇಕು. ಇನ್ನು ಇಪ್ಪತ್ನಾಲ್ಕು, ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆಯ ವ್ಯತ್ಯಾಸದ ಮೇಲೆ ಇರ್ತಕ್ಕಂಥ ಪ್ರಶ್ನೆ. ಫಸ್ಟ್ ಉಳಿತಾಯ ಖಾತೆ ಬಗ್ಗೆ ಬರೀರಿ. ವೇತನ ಪಡೆಯುವವರು, ನಿಯಮಿತ ಆದಾಯ ಹೊಂದಿಯವರು ಈ ಖಾತೆ ತೆರೀತಾರೆ. ಚೆಕ್ ಪುಸ್ತಕ ಅಥವಾ ಹಣ ಹಿಂದಕ್ಕೆ ಪಡೆಯುವ ಚೀಟಿ ಮೂಲಕ ಹಣವನ್ನು ಹಿಂಪಡಿತಾರೆ, ಬಡ್ಡಿಯನ್ನ ಕೊಡ್ತಾರೆ. ಬಟ್ ಚಾಲ್ತಿ ಖಾತೆಯಲ್ಲಿ ವ್ಯಾಪಾರಸ್ಥರು, ವಾಣಿಜ್ಯ, ಔದ್ಯೋಗಿಕ ಸಂಸ್ಥೆಗಳವರು ಈ ಖಾತೆ ತೆರೀತಾರೆ. ಮರುಪಾವತಿ, ಬೇಡಿಕೆ ಠೇವಣಿ, ಉಪಸರ್ಗ ವ್ಯವಹಾರ ಮೂಲಕ ಹಣ ಮಾಡ್ತಾರೆ. ಇದಕ್ಕೆ ಯಾವುದೇ ಬಡ್ಡಿಯನ್ನು ಬ್ಯಾಂಕ್ಗಳು ಕೊಡೋದಿಲ್ಲ ಅಂತ ಬರಿಬೇಕು. ಮುಂದಿನ ಪ್ರಶ್ನೆಗಳು ಮೂರು ಅಂಕದ ಪ್ರಶ್ನೆಗಳು. ಸೊ ಇವುಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ಒಂದು ಆರು ಪಾಯಿಂಟ್ಗಳಲ್ಲಾದ ಉತ್ತರಗಳನ್ನು ಬರಿಬೇಕು. ಇಪ್ಪತ್ತೈದನೇ ಪ್ರಶ್ನೆಗೆ ಹೋಗೋಣ. ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಕಾರಣಗಳಲ್ಲಿ ದಸ್ತಕ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆ ದುರಸ್ತಿ, ಕಪ್ಪು ಕೋಣೆ ದುರಂತ. ಪರಿಣಾಮಗಳಲ್ಲಿ ಭಾರತೀಯರಲ್ಲಿನ ಅನೇಕತೆ, ಅಸಂಘಟನೆ ಪ್ರದರ್ಶನ ಆಗ್ತದ. ಮೀರ್ ಜಾಫರ್ ಬಂಗಾಳದ ನವಾಬ ಆಗ್ತಾನ. ಕಂಪನಿ ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರದ ಅನಿರ್ಬಂಧಿತ ಹಕ್ಕನ್ನು ಪಡೀತದ. ಮೀರ್ ಜಾಫರ್ ಕಂಪನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಯನ್ನ ಕೊಡ್ತಾನೆ ಅಂತಕ್ಕದ್ದನ್ನ ಬರಿಬೇಕು. ಇನ್ನು ಇಪ್ಪತ್ತೈದರಲ್ಲಿ ಇನ್ನೊಂದು ಆಯ್ಕೆ ಪ್ರಶ್ನೆ ಇದೆ. ಚಿಕ್ಕದೇವರಾಜ ಒಡೆಯರ ಸಾಧನೆಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೂಡ ಅವರು ಏನು ಮಾಡಿದ್ದಾರೆ, ಪ್ರಶ್ನೆಗಳಲ್ಲಿ ಹಾಕಿದ್ದಾರೆ. ಸೊ ಅಲ್ಲಿ ಚಿಕ್ಕದೇವರಾಜ ಒಡೆಯರ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆಗಳಲ್ಲಿ ಸೊ ನೀವು ಏನೆಲ್ಲ ಪಾಯಿಂಟ್ಸ್ಗಳನ್ನಲ್ಲಿ ಬರಿಬೋದಪ್ಪ ಅಂತಂದರೆ, ಎಸ್ ಶಿವಾಜಿಯ ಸೇನೆಯನ್ನು ಮಧುರೈ, ಇಕ್ಕೇರಿ, ಬಿಜಾಪುರಗಳಲ್ಲಿ ಹಿಮ್ಮೆಟ್ಟಿಸ್ತಾರೆ. ಮಾಗಡಿ, ಮಧುಗಿರಿಗಳಲ್ಲಿ ಪ್ರಾಂತ್ಯಗಳನ್ನು ವಶಪಡಿಸ್ತಾರೆ. ಮೊಘಲ್ ಸೇನಾನಿಯಿಂದ ಬೆಂಗಳೂರನ್ನು ವಶಪಡಿಸಿಕೊಳ್ತಾರೆ. ಸಚಿವ ಸಂಪುಟವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಆಮೇಲೆ ಮುಂದೆ ಇಲ್ಲಿರ್ತಕ್ಕಂಥದ್ದು ಅಂಚೆ ವ್ಯವಸ್ಥೆ ಜಾರಿ, ಕಾವೇರಿ ನದಿಗೆ ಎರಡು ಕಾಲುವೆ ನಿರ್ಮಾಣ, ಅನೇಕ ಕವಿ ಮತ್ತು ಪಂಡಿತರಿಗೆ ಆಶ್ರಯ, ಕರ್ನಾಟಕ ಕವಿ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕನ ರಾಜ ನವಕೋಟಿ ನಾರಾಯಣ ಅಂತಕ್ಕಂಥ ಬಿರುದು ಇವರು ಪಡಿತಾರೆ. ಇಪ್ಪತ್ತಾರನೇ ಪ್ರಶ್ನೆಗೆ ಹೋಗೋಣ. ಸಹಾಯಕ ಸೈನ್ಯ ಪದ್ಧತಿಯು ದೇಶೀಯ ದೊರೆಗಳನ್ನು ಬ್ರಿಟಿಷರ ನಿಯಂತ್ರಣಕ್ಕೆ ಒಳಪಡಿಸಿತು ಹೇಗೆ? ಅದರ ಕರಾರುಗಳನ್ನು ಬರೆದ್ರೆ ಸಾಕು. ಬ್ರಿಟಿಷ್ ಸೈನಿಕ ತುಕಡಿಯನ್ನು ತಮ್ಮ ರಾಜ್ಯದಲ್ಲಿ ಇಟ್ಕೊಳ್ಬೇಕು. ಸೇನೆಯ ವೆಚ್ಚವನ್ನು ರಾಜ್ಯದವರೇ ಭರಿಸಬೇಕು. ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ್ನು ನೇಮಿಸಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯನ್ನರನ್ನ ನೇಮಿಸುವ ಹಾಗಿಲ್ಲ. ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ನ ಅನುಮತಿ ಬೇಕು. ಕಂಪನಿ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಕೊಡಬೇಕು ಅಂತ ಬರೀರಿ. ಇಪ್ಪತ್ತೇಳು, ಸಂಗೊಳ್ಳಿ ರಾಯಣ್ಣನು ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಡಿದ ಕ್ರಮವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇದರಲ್ಲಿ ಬರಿಬೇಕು, ಕಿತ್ತೂರಿನ ಚೆನ್ನಮ್ಮರೊಂದಿಗೆ ಸಂಗೊಳ್ಳಿಯ ರಾಯಣ್ಣನ ಹೆಸರು ಅಜರಾಮರ ಮತ್ತು ಆದರ್ಶಪ್ರಾಯ. ರಾಯಣ್ಣ ವೀರಯೋಧ ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡೋದು ತನ್ನ ಆದ್ಯ ಕರ್ತವ್ಯ ಅಂತ ಹೇಳಿದ. ರಾಯಣ್ಣನ ಕಿತ್ತೂರಿನ ಯುದ್ಧದಲ್ಲಿ ಚೆನ್ನಮ್ಮನ ಜೊತೆ ಬ್ರಿಟಿಷರ ವಿರುದ್ಧ ಹೋರಾಡಿದ. ಯುದ್ಧದಲ್ಲಿ ಸೆರೆಯಾಳಾಗಿ ಬಂಧಿಸಲ್ಪಟ್ಟ ತರುವಾಯ ಬಿಡುಗಡೆಯಾದ. ಭೌಗೋಳಿಕ ಆಯಕಟ್ಟಿನ ಸ್ಥಳಗಳಲ್ಲಿ ಗುಪ್ತಸಭೆ ನಡೆಸಿದ. ಬ್ರಿಟಿಷರ ಆಡಳಿತ ಯಂತ್ರದ ಮುಖ್ಯ ಭಾಗವಾದ ತಾಲೂಕು ಕಚೇರಿ ಮತ್ತು ಖಜಾನೆಗಳನ್ನು ಲೂಟಿ ಮಾಡಿದ. ನಂದಗಢ, ಖಾನಾಪುರ್ ತರುವಾಯ ಸಂಪಗಾವಿ ಈತನ ಕಾರ್ಯಾಚರಣೆ ಸ್ಥಳಗಳು. ಸಂಚಿಗೆ ಬಲಿಯಾಗಿ ರಾಯಣ್ಣನನ್ನು ಬ್ರಿಟಿಷರು ಬಂಧಿಸ್ತಾರೆ, ನಂದಗಡದಲ್ಲಿ ಗಲ್ಲಿಗೆ ಏರಿಸ್ತಾರೆ ಅಂತ ಪಾಯಿಂಟ್ಸ್ಗಳನ್ನು ಹಾಕಿ ಬರೆದ್ರೆ ಸಾಕು. ಇಪ್ಪತ್ತೆಂಟು, ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಸರ್ಕಾರ ಬದ್ಧವಾಗಿದೆ, ಸಮರ್ಥಿಸಿರಿ. ಇಲ್ಲಿ ಏನೆಲ್ಲ ಪಾಯಿಂಟ್ಸ್ ಬರಬೇಕಂದ್ರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ರಚನೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯ ಅನುಷ್ಠಾನ, ವರದಕ್ಷಿಣೆ ನಿಷೇಧ ಕಾಯ್ದೆಯ ಅನುಷ್ಠಾನ, ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಮೂವತ್ತ್ಮೂರರಷ್ಟು ಮೀಸಲಾತಿ, ಮಹಿಳಾ ಶಿಕ್ಷಣಕ್ಕೆ ಆದ್ಯತೆ, ಮಹಿಳಾ ಆಯೋಗದ ರಚನೆ. ಇಪ್ಪತ್ತೊಂಬತ್ತು, ಅಸ್ಪೃಶ್ಯತೆ ನಿವಾರಣೆಗೆ ನಮ್ಮ ಸರ್ಕಾರ ಕೈಗೊಂಡಿರುವ ಕ್ರಮಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಸಂವಿಧಾನದ ಹದಿನೇಳನೇ ವಿಧಿ ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸಿದೆ. ಹತ್ತೊಂಬತ್ತು ನೂರ ಐವತ್ತ ಐದರಲ್ಲಿ ಅಸ್ಪೃಶ್ಯತಾ ಅಪರಾಧ ಕಾಯ್ದೆ ಜಾರಿ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಅಂತ ಮಾರ್ಪಾಡು. ಸಾರ್ವತ್ರಿಕ ಮತದಾನದ ಹಕ್ಕು, ಸಮಾನತೆ ಹಕ್ಕು, ಶೈಕ್ಷಣಿಕ, ರಾಜಕೀಯ, ಆರ್ಥಿಕ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ, ಆಮೇಲೆ ರಾಜ್ಯಗಳಿಗೆ ವಿಶೇಷ ಜವಾಬ್ದಾರಿ ಅಂತ ಬರೆದ್ರೆ ಸಾಕು.
ಇನ್ನು ಪೂರ್ವಘಟ್ಟ ಮತ್ತು ಪಶ್ಚಿಮ ಘಟ್ಟ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ, ಮೋಸ್ಟ್ ಇಂಪಾರ್ಟೆಂಟ್. ಪೂರ್ವ ಘಟ್ಟಗಳಲ್ಲಿ ಪೂರ್ವದಲ್ಲಿವೆ, ಎತ್ತರವಾಗಿಲ್ಲ, ನಿರಂತರವಾಗಿಲ್ಲ, ನದಿ ಕಣಿವೆಗಳಿಂದ ಪ್ರತ್ಯೇಕಿಸಲ್ಪಟ್ಟಿವೆ. ಇಲ್ಲಿ ಬರಿಬೇಕು ಪಶ್ಚಿಮದಲ್ಲಿವೆ, ಹೆಚ್ಚು ಎತ್ತರ, ನಿರಂತರವಾಗಿವೆ, ಇವು ಅಲ್ಲಲ್ಲಿ ಪ್ರತ್ಯೇಕಿಸಲ್ಪಟ್ಟಿಲ್ಲ ಅಂತ ಬರೆದ್ರೂ ಕೂಡ ಬರ್ತದ. ನೆಕ್ಸ್ಟ್, ಮಣ್ಣಿನ ಸವೆತ ತಡೆಗಟ್ಟುವ ಕ್ರಮಗಳೇನು ಅಂತ ಮೂವತ್ತೊಂದನೇ ಪ್ರಶ್ನೆ ಅದ. ನೋಡಿ, ಇಳಿಜಾರಿನಲ್ಲಿ ಅಡ್ಡಲಾಗಿ ಉಳುಮೆ ಮಾಡಬೇಕು, ಬ ಅಡ್ಡ ಬದುಗಳನ್ನು ನಿರ್ಮಿಸಬೇಕು, ವ್ಯವಸಾಯ ಕ್ಷೇತ್ರ ನಿರ್ಮಾಣ, ಅರಣ್ಯ ನಾಶದ ತಡೆ, ಅತಿಯಾಗಿ ಮೇಯಿಸೋದು ನಿಯಂತ್ರಣ, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಮ್ಗಳ ನಿರ್ಮಾಣ ಅಂತ ಪಾಯಿಂಟ್ಸ್ ಬರೀರಿ. ಅಥವಾ ಅರಣ್ಯಗಳನ್ನು ಹೇಗೆ ಸಂರಕ್ಷಿಸಬಹುದು ಅಂತ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಏನೆಲ್ಲ ಉತ್ತರಗಳನ್ನು ಬರಿಬಹುದಂದ್ರೆ, ಕಾಡ್ಗಿಚ್ಚು ಉಂಟು ಮಾಡುವ ಘರ್ಷಿತ ಮರಗಳನ್ನು ತೆಗಿಬೇಕು, ಅರಣ್ಯದ ಮರಗಳಿಗೆ ತಗುಲೋ ರೋಗವನ್ನು ನಿಯಂತ್ರಿಸಬೇಕು, ಸಸಿ ನೆಡೋದು, ಬೀಜಗಳನ್ನು ಹರಡಿಸಬೇಕು, ಕಾನೂನು ಬಾಹಿರವಾಗಿ ಮರ ಕಡಿಯೋದನ್ನು ನಿಯಂತ್ರಿಸಬೇಕು, ಅರಣ್ಯಗಳಲ್ಲಿ ಸಾಕು ಪ್ರಾಣಿಗಳ ಮೇಯಿಸುವಿಕೆ ನಿಯಂತ್ರಿಸಬೇಕು, ಸಾರ್ವಜನಿಕ ಮರ ನೆಡೋದನ್ನು ಪ್ರೋತ್ಸಾಹಿಸಬೇಕು, ಸಾಮಾಜಿಕ ಅರಣ್ಯ ಯೋಜನೆಯನ್ನು ಜಾರಿ ಮಾಡಬೇಕು ಅನ್ನೋದೇ ಪಾಯಿಂಟ್ಸ್ಗಳು. ನೆಕ್ಸ್ಟ್, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನು ಕೇಳಿದ್ದಾರೆ, ಮೂವತ್ತೆರಡನೇ ಪ್ರಶ್ನೆ. ನೋಡಿ, ಬಡತನ ನಿರ್ಮೂಲನೆ, ಉತ್ಪಾದನೆಯ ಗರಿಷ್ಠ ಮಟ್ಟ ಹೆಚ್ಚಳ, ಉದ್ಯೋಗಾವಕಾಶ ಹೆಚ್ಚಳ, ಆರ್ಥಿಕ ಅಸಮಾನತೆ ಕಡಿಮೆ, ಆರ್ಥಿಕ ಸ್ಥಿರತೆ ಹೆಚ್ಚಳ, ಆರ್ಥಿಕತೆಯನ್ನು ಆಧುನೀಕರಣ ಮಾಡೋದು. ಇನ್ನು ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನು ಕೇಳಿದ್ದಾರೆ. ಸೊ ಅದರಲ್ಲಿ ಉತ್ತರ ಇತ್ತು ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯದ ಹೆಚ್ಚಳ, ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆ, ಉದ್ಯೋಗಾವಕಾಶಗಳ ಹೆಚ್ಚಳ, ಎಲ್ಲ ವಲಯಗಳಲ್ಲಿ ಆಧುನಿಕ ತಂತ್ರಜ್ಞಾನದ ಬಳಕೆ, ನಮ್ಮ ತಂತ್ರಜ್ಞಾನ ಸೇವೆಯ ರಫ್ತು, ಸರಕುಗಳ ರಫ್ತು ಪ್ರಮಾಣದ ಹೆಚ್ಚಳ, ಸಾಕ್ಷರತಾ ಪ್ರಮಾಣ ಹೆಚ್ಚಳ, ಜನನ ಮತ್ತು ಮರಣ ದರಗಳ ಕಡಿಮೆ ಮಾಡೋದು ಅಂತ ಬರಿಬೇಕು. ಇನ್ನು ನೆಕ್ಸ್ಟ್, ಬ್ಯಾಂಕ್ ಖಾತೆ ಹೊಂದೋದ್ರಿಂದ ಆಗೋ ಪ್ರಯೋಜನಗಳು ಏನು ಅಂತ ಕೇಳಿದ್ದಾರೆ. ಸೊ ನೋಡಿ, ಬ್ಯಾಂಕ್ ಖಾತೆಗಳನ್ನ ಆದೋದ್ರಿಂದ ಜಮಾ ಕಾರ್ಡ್ ಕೊಡ್ತಾರೆ, ಖಾಸಗಿ ಸಾಲ, ಮನೆ ಮತ್ತು ವಾಹನ ಸಾಲ, ಪರಸ್ಪರ ನಿಧಿ, ವ್ಯಾಪಾರ ಸಾಲ, ಭದ್ರತಾ ಕಪಾಟು, ಡೆಬಿಟ್ ಕಾರ್ಡ್, ಭರವಸೆಯ ಸೇವೆ, ಸಹಿಗಳಿಗೆ ಜವಾಬ್ದಾರಿ ಅಂತ ಬರಿಬೇಕು. ಇನ್ನು ಅಂಚೆ ಕಚೇರಿಗಳು ಕೈಗೊಳ್ಳುವ ಹಣಕಾಸಿನ ಕಾರ್ಯಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ರಾಷ್ಟ್ರೀಯ ಉಳಿತಾಯ ಪತ್ರ, ಅಂಚೆ ಉಳಿತಾಯ ಖಾತೆ, ಕಿಸಾನ್ ವಿಕಾಸ್ ಪತ್ರಗಳು, ಮಾಹೆಯಾನ ತೀರು ಠೇವಣಿ, ಅಂಚೆ ವಿಮೆ, ನಿವೃತ್ತಿ ವೇತನ, ಹಣದ ವರ್ಗಾವಣೆ ಅಂತ ಬರಿಬೇಕು. ಇನ್ನು ಲಾಸ್ಟ್ ನಾಲ್ಕು ಮಾರ್ಕ್ಸಲ್ಲಿ ಕೇಳಿದರೆ ಜಮೀನ್ದಾರಿ ಪದ್ಧತಿ ರೈತವಾರಿಗಿಂತ ಪದ್ಧತಿ ಭಿನ್ನ ಹೇಗೆ ಕೇಳಿದರೆ ಜಸ್ಟ್ ಇಷ್ಟು ವ್ಯತ್ಯಾಸಗಳನ್ನ ಬರಿಬೇಕು. ಇದನ್ನು ನೋಡ್ಕೊಡ್ರಿ. ಜಮೀನ್ದಾರಿ ಕಾರ್ನ್ವಾಲಿಸ್ ಜಾರಿಗೆ, ರೈತವಾರಿ ರೀಡ್ ಮತ್ತು ಮನ್ರೋ ಜಾರಿಗೆ. ಜಮೀ ಖಾಯಂ ಜಮೀನ್ದಾರಿ ಪದ್ಧತಿ ಬಂಗಾಳ ಬಿಹಾರದಲ್ಲಿ, ರೈತವಾರಿ ಬಾರಾಮಹಲ್ ಮದ್ರಾಸ್ಗಳಲ್ಲಿ. ಆಮೇಲೆ ಖಾಯಂ ಜಮೀನ್ದಾರರಲ್ಲಿ ಜಮೀನ್ದಾರ್ ಮಾಲಕ, ರೈತವಾಲದಲ್ಲಿ ರೈತ ಮಾಲಕ.
ಖಾಯಂ ಜಮೀನ್ದಾರದಲ್ಲಿ ಸರ್ಕಾರ ಮತ್ತು ರೈತನ ನಡುವೆ ಭೂಮಾಲೀಕ, ರೈತವಾರಿದಲ್ಲಿ ಸರ್ಕಾರ ಮತ್ತು ರೈತನ ನಡುವೆ ನೇರ ಸಂಬಂಧ. ಒಂದು ಐದಾರು ಪಾಯಿಂಟ್ಸ್ಗಳನ್ನ ಈ ಥರ ಹಾಕಿ ಬರೆದ್ರೆ ಸಾಕು. ಇನ್ನು ನಲ್ವಡಿ ಕೃಷ್ಣರಾಜ ಒಡೆಯರ ಕಾಲದ ಸಾಧನೆಗಳನ್ನು ಕೇಳಿದ್ದಾರೆ. ಇವೆಲ್ಲ ನಲ್ವಡಿ ಕೃಷ್ಣರಾಜರ ಒಡೆಯರ ಕಾಲದ ಸಾಧನೆಗಳಿದ್ದಾವೆ. ಎಂಟು ಪಾಯಿಂಟ್ಸ್ಗಳು ಬರೆದ್ರು ಕೂಡ ನಿಮಗೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಜಲ ವಿದ್ಯುತ್ ಕೇಂದ್ರ ಸ್ಥಾಪಿಸಿದ್ದಾರೆ, ಕೋಲಾರದ ಚಿನ್ನದ ಗಣಿ ಸ್ಥಾಪನೆ, ಪ್ರಾಥಮಿಕ ಶಾಲಾ ಶಿಕ್ಷಣ ರದ್ದು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹ, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯ ಸ್ಥಾಪನೆ, ಬೆಳಗೊಳದಲ್ಲಿ ಕಾವೇರಿ ನದಿಗೆ ಆಣೆಕಟ್ಟು, ಹೊಸ ರೈಲು ಮಾರ್ಗ ನಿರ್ಮಾಣ, ಆಮೇಲೆ ನ್ಯಾಯ ವಿಧಾಯಕ ಸಭೆ ರಚನೆ ಮಾಡಿದ್ರು ಅನ್ನೋದನ್ನ ಬರಿಬೇಕು. ಮುಂದಿನ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯರನ್ನ ಭಾರತೀಯ ನವೋದಯದ ಜನಕ ಅಂತ ಏಕೆ ಕರಿತೀವಿ ಅಂತ ಕೇಳಿದ್ದಾರೆ. ಅದರಲ್ಲಿ ವೆರಿ ಸಿಂಪಲ್ ಆಗಿರ್ತಕ್ಕಂಥ ಪಾಯಿಂಟ್ಸ್ ಇದಾವೆ. ಏನ್ ಮಾಡಿದ್ರು? ಏಕದೇವತಾರಾಧನೆಯನ್ನ ಪ್ರತಿಪಾದನೆ ಮಾಡಿದಾರ, ಅರ್ಥಹೀನ ಆಚರಣೆ ವಿರೋಧ, ಪ್ರತಿಯೊಬ್ಬ ವ್ಯಕ್ತಿ ಘನತೆಯಿಂದ ಬಾಳ್ಬೇಕು, ಬಾಲ್ಯ ವಿವಾಹ ಮತ್ತು ಬಹುಪತ್ನಿತ್ವ ವಿರೋಧ, ವಿಧವೆಯರ ದುಸ್ಥಿತಿ ದೂರ ಮಾಡಿದ, ಒಳ್ಳೆಯದು ಎಲ್ಲಿದ್ದರೂ ಅದನ್ನು ಸ್ವೀಕರಿಸಬೇಕಂತ ಹೇಳಿದ, ಇಂಗ್ಲಿಷ್ ಶಿಕ್ಷಣಕ್ಕೆ ಒತ್ತನ್ನ ಕೊಟ್ಟ. ಮುಂದೆ ಭಾರತ್ ಕೋಮುವಾದದಿಂದ ಉಂಟಾಗುವ ದುಷ್ಪರಿಣಾಮಗಳನ್ನ ವಿವರಿಸಲಿಕ್ಕೆ ಕೇಳಿದ್ದಾರೆ. ಸೊ ಕೋಮುವಾದದಿಂದ ಸಾಮಾಜಿಕ ಭಿನ್ನತೆ ಆಗ್ತದ, ಸಮಾಜದಲ್ಲಿ ಪರಸ್ಪರ ಅಪನಂಬಿಕೆ ಬರ್ತದ, ಭಯದ ವಾತಾವರಣ, ಸಮಾಜದಲ್ಲಿ ಗುಂಪುಗಾರಿಕೆ, ಆರ್ಥಿಕ ವೈಷಮ್ಯ, ರಾಜಕೀಯ ಪೈಪೋಟಿ, ಸಾಮಾಜಿಕ ನೆಮ್ಮದಿಯ ನಾಶ, ದೇಶದ ಐಕ್ಯತೆ ಮತ್ತು ಸಮಗ್ರತೆ ನಾಶ, ಸಾಂಸ್ಕೃತಿಕ ಬಹುರೂಪತೆಗೆ ಧಕ್ಕೆ, ವ್ಯಕ್ತಿಗಳ ಜೀವ ಮತ್ತು ಸ್ವತ್ತುಗಳು ನಾಶವಾಗ್ತವೆ ಅಂತ ಪಾಯಿಂಟ್ಸು ಹಾಕಬೇಕು. ಇನ್ನು ಭಾರತ ಸರ್ಕಾರದ ವಿವಿಧ ನದಿ ಕಣಿವೆ ಯೋಜನೆಗಳನ್ನ ಏಕೆ ಕೈಗೊಳ್ಳುತ್ತದೆ ಅಂತ ಕೇಳಿದರೆ ಅದರ ಉದ್ದೇಶ ಬರಿಬೇಕು. ನೀರಾವರಿ ಸೌಲಭ್ಯ, ಜಲವಿದ್ಯುತ್ ಶಕ್ತಿ, ಪ್ರವಾಹ ನಿಯಂತ್ರಣ, ನೌಕಾಯಾನ, ಗೃಹ ಬಳಕೆ, ಮಣ್ಣಿನ ಸವಕಳಿ, ಮೀನುಗಾರಿಕೆ, ಅರಣ್ಯ ಸಂಪತ್ತು ಅಂತ ಬರೆದ್ರು ಕೂಡ ಸಾಕು. ಲಾಸ್ಟ್ ನಿಮಗೆ ಇಂಡಿಯನ್ ಮ್ಯಾಪಲ್ಲಿ ಭಾರತದ ನಕ್ಷೆಯಲ್ಲಿ ಏನು ಕೇಳಿದಾರಂದ್ರೆ, ಎಸ್ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಕೊರಮಂಡಲ ತೀರ, ಕೋಶಿ ನದಿ, ಪಂಪಸಾಗರಗಳನ್ನು ಗುರುತಿಸಬೇಕು. ಸೊ ಜಸ್ಟ್ ನೀವು ನೆನಪಿಟ್ಕೊಡ್ರಿ, ಇದೇ ಥರದ ಭಾರತ ನಕ್ಷೆಯನ್ನು ತೆಗೆದು ಸೊ ಈ ಥರನಾಗಿರ್ತಕ್ಕಂಥ ದಿಕ್ಕುಗಳನ್ನು ಹಾಕಬೇಕು, ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ. ಆಮೇಲೆ ಇವುಗಳನ್ನ ಎ ಬಿ ಸಿ ಡಿ ಅಂತ ಹಾಕಿ ಸೊ ಇದನ್ನ ಏನು ಮಾಡಬೇಕು, ಗುರುತಿಸ್ತಕ್ಕದನ್ನ ಆಗಬೇಕು. ಎ ಇದು ಕರ್ಕಾಟಕ ಸಂಕ್ರಾಂತಿ ವೃತ್ತ, ಬಿ ಇದು ಕೊರಮಂಡಲ ತೀರ, ಸಿ ಕೋಶಿ ನದಿ, ಡಿ ಪಂಪಸಾಗರ ಅಣೆ.